ಇಲ್ಲಿ ಸಮಸ್ಯೆ ಬಂದಿರೋದು ಏನಂದ್ರ, ತಂದೆ ತಾಯಿಗೆ ಹಾಕಿ ಒಬ್ಬಾಕೆ ಮಗಳ ತಂಗಿ ಎಲ್ಲಿದ್ದ ಬಂದ ಅನ್ನೋದ ಲೆಕ್ಕ ರೀ ಅವ್ನು.
ಅಲ್ಲ, ನಿನ್ನ ಐಡಿಯಾ ನನಗ್ ಗೊತ್ತೈತಿ. ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಆಗಬಾರ್ದು, ಲವ್ ಮಾಡಂಗ ಮಾಡ್ಬೇಕಂತ ಮಾಡಿ.
ಹೌದ್ರಿ ಸರ್, ಮತ್ತೆ ಒಂದ್ರ ಮ್ಯಾಗ ಒಂದು Jio SIM, Airtel SIM offer ಅದ ಒಂದ್ ಮ್ಯಾಗ ಜೀವನದ, ಮತ್ತೆ ನಾವು ಯಾಕೆ ಹೊಡಿಬಾರ್ದು ಲಾಟ್ರಿ?
ಅಣ್ಣ, ನಿನ್ನ ಮನಸ್ಸಿನ ಅರ್ಥ ಏನ? ಲವ್ ಮಾಡದ ಹುಡುಗಿ ಕೈ ಕೊಡ್ತಾಳ ಅನ್ನೋದು ಕನ್ಫರ್ಮ?
ಭೂಮಿ ಮ್ಯಾಗ ಸೂರ್ಯ ಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ದೋಸ್ತ.
ಹೌದು,
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ದೋಸ್ತ. ಹುಡುಗರ ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ನಂಬಲೇಬೇಕ.
ಅದ್ರಾಗ ಏನೈತ್ರಿ ಸರ, 1,70,000 ರೂಪಾಯಿ ಐಫೋನ್ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ.
ಅದ 1,70,000 ರೂಪಾಯಿ ಐಫೋನ್ ಇಂಥ ಹುಡುಗ್ಯಾರ ಕೈಯಾಗ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ನೀವೇನ್ ಅಟ್ ಸಾಜೋಗಿದಿರಿ? ಎಟ್ ಹೇಳಾತಿ? ಹಾ, ನೀ ಏನ್ ಎಟ್ ಸಾಜೋಗಿದಿ ಅದು ಹೇಳ.
ಏನು ನಿನ್ನ ಪ್ಯಾಂಟ್, ಏನು ನಿನ್ನ ಶರ್ಟ್?
ಅದು ಫ್ಯಾಷನ್, ಅದು ಟ್ರೆಂಡ್. ಹಾ,
ನಮ್ಮೂರಾಗ ದುರ್ಗಾವ್ ದ್ಯಾಮ ಮೈಯಾಗ ಬಂದಾಗ ಬಿಡ್ತಾರೆ ಹಿಂಗ್ ಕೂಡ್ಲ.
ಅದಕ್ಕ ನಿಮ್ಮಂತ ಹುಡುಗರು ಈ ತರ ಇದ್ರೆ ನಾವು ಆ ತರ ನಾವು ಕಿತ್ತೂರಾಣಿ ಚೆನ್ನಮ್ಮ ಅವನಿಗೆ ಒಬ್ಬಾಗಿ ನಿಂದಿರ್ತೀವಿ ನಾವು.
ಅವಿ ಅವ್ರಿಗೆ ಹೋಲಿಸೋಬೇಡ ನಿನ್ನ.
ಹಾ, ಯಾಕ
ಅವರೆಲ್ಲ ಇಡೀ ದೇಶಕ್ಕೆ ತಮ್ಮ ಜೀವನ ಒತ್ತಿಟ್ರ, ನಿಮ್ಮವ್ರು ನೀವು ನಮ್ಮ ಜೀವನ ತೆಗಿಯಕ್ ಹುಟ್ಟಿದಾರ ನೀವು. ಏಯ್ ಕುಂದ್ರು, ಇನ್ನೂ ನಿನ್ನ ಚಡ್ಡಿನ ಹಾಕಕ್ ಬರಲ್ಲ, ಅಲ್ಲಿ ಎದ್ದಿಂತಿ. ಅವ ಎಟ್ ರೊಚ್ಚಿಗೆ ಅದ್ದ ನೋಡಲ್ಲಿ.
ನೋಡಲ್ಲ. ಹಾ, ಏನ್ ತಿಳಿದೈತಿ ಯಾರಿಗ್ ಗೊತ್ತ ಅವನಿಗೆ?
ಅವಂಗ ಏನನ್ಸೈತ್ ಗೊತ್ತೇನ?
ಏನ್ ಅನ್ಸತ್ತೆ ಹೇಳ.
ಅಣ್ಣ ನಾನು ಬರೋದು ಬಂದೆ, ಇನ್ನೊಂದ್ 20 ವರ್ಷ ಮೊದಲು ಲೋಗೋ ಬರ್ಲಿಲ್ಲ, ಲಕ್ಷ್ಮಿ ತವ್ರ ತೆಗಿತಿದ್ದೆ ಅಂತ ನಾನು.
ಓಯ್, ಹೌದೇನಾ?
ಏ ಏ ಏ
ಹಾ, ಏಯ್ ಏಯ್,
ಮರ್ಯಾದೆ ಕೊಟ್ಟು ಮರ್ಯಾದೆ ಇಸುಗೋ. ಊರು ಅಗಸಿ ಬಾಗ್ಲ ದಾಟಲ್ಲ, ಮೊದಲ ಊರು ಎಟ್ಟ ದೊಡ್ಡದೈತಿ ನೋಡಿ, ಇಲ್ಲ ಇತಿಹಾಸ ಐತಿ ಊರ್ದ,
ಅಲ್ಲ, ನೀ ಓದತ್ ಬಿಡು, ಇಟ್ಟೆತ್ರ ಹಾರ್ಲಾಕತ್ತಾನವ. ಹಾ, ಹೌದು.
ತಿಳ್ಕೊನಿ. ಅದನ್ನ ಹೇಳತ್ತೀನಲ್ಲ, ಬಾಳ ಮಂದಿ ನಮ್ಮ ಹುಡುಗರಿಗೆ ಹೇಳ್ತೀನಿ.
ಅಲ್ಲ, ನೀವೇ ಮೋಸ ಮಾಡ್ತೀರಿ, ನೀವೇ ಮೋಸ ಮಾಡ್ತೀರಿ ಅಂತೀರಿ, ಮತ್ ನೀವೇನ್ ಸಾಜೋಗದಿರಿ? ಯಾ, ನೀ ಎಷ್ಟ್ ಹುಡುಗಿಯರ್ ಕೈ ಕೊಟ್ಟಿಲ್ಲ ಹೇಳ. ಹಾ, ಎಷ್ಟ್ ಹುಡುಗಿಯರ್ ಕೈ ಕೊಟ್ಟಿಲ್ಲ ಹೇಳ.
ಅಪ್ಪಿ ಒಂದ್ ಮಾತು ಹೇಳ್ತೀನಿ ಕೇಳ.
ಒಬ್ಬಾಕಿ ಹಾ ಹೇಳು.
ನಿಮ್ಮವ್ರು ನೀವು ಜೀವನದ ನಿಯತ್ತಾಗಿದ್ದಿದ್ರ ಇವತ್ತ ಮಾಳು ಮಾಮ ಆಗ್ಲಿ, ಪರಶುಣ್ಣ ಆಗ್ಲಿ, ಬಾಳು ಮಾಮ ಆಗ್ಲಿ, ನಾನಾಗ್ಲಿ, ನಮ್ಮ ವೀರು ಅಣ್ಣ ಆಗ್ಲಿ, ಮುತ್ತ ಆಗ್ಲಿ, ಜಾನಪದ ಕಲಾವಿದರಾಗ್ಲಿ, ಜನಪದ ಆಗ್ಲಿ, ಯಾವ ಉತ್ತರ ಕರ್ನಾಟಕದ ಬರ್ತಿರ್ಲೇ ಇರ್ಲಿಲ್ಲ ಅವ್ರು.
ನೀವು ಬಟ್ಟ ಬರೀತಿದ್ರಿ
ನೀವು ಹತ್ತು ಕಡಿಮೆ ಮಾಡ್ಕೊಂತೀರಿ, ನಮ್ಮ ನೋವು ಬರದ ಕಡಿಮೆ ಮಾಡ್ಕೊಂತೀರಿ.
ನಾವ್ ಹೇಳ್ಕೊಳಂಗಿಲ್ಲ, ಮನಸ್ಸೊಳಗೆ ಇಟ್ಕೋತೀವಿ.
ಎಷ್ಟು ಚಂದ ಬರ್ತಾರ ಇವ್ರು ಅವ್ರ ಇವ್ರ.
ಹಾ
ನನ್ನ ಬಾಯಿ ಐತಿ ಸುಮಾರು 8-10 ವರ್ಷ ಲವ್ ಮಾಡಿರ್ತಾರ.
ಹಾ
ನನ್ನ ಬೈಕ್ ಇಲ್ಲ ಅಂದ್ರೆ ದೋಸ್ತನ ಪಲ್ಸರ್ ಬೈಕ್ನಾಗ ಕರ್ಕೊಂಡು ಅಡ್ಡಾಡಿರ್ತೀವಿ ಅವ್ರನ್ನ. ಪೆಟ್ರೋಲ್ ಖಾಲಿ ಆದ್ರೂ ಚಿಂತಿಲ್ಲ ದೋಸ್ತ, ಅಟ್ಲೀಸ್ಟ್ 100 ಫೋನ್ ಪೇ ಮಾಡ್ಲಿ ಅಂತ ಫೋನ್ ಪೇ ಮಾಡೋದು ಒಂದು ಜೀವನ ಮಾಡಿರ್ತೀವಿ. ಲಾಸ್ಟಿಗೆ ಬರ್ತಾರ ಓಡಿ ಓಡಿ, ಹೆಂಗ ನಮ್ಮ ಅಪ್ಪ ಬ್ಯಾಡಂದ, ನಿನಗೆ ನನಕಿನ್ನ ಚಲೋ ಹುಡುಗಿ ಸಿಗೋಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ದೆ ಕಿಸಬಾಯಿನ.
ನೋಡ, ನಾವು ತಂದೆ ತಾಯಿ ಮಾತು ಕೇಳ್ತೀವಿ, ನೀವು ಕೇಳಂಗಿಲ್ಲ. ನೀ ಯಾಕಂದ್ರ
ಬೇಕಾದಾಗ ಮಾವ ಇಲ್ಲೇ ಇಟ್ಟು ಬಂದಿದ್ರಲ್ಲ ಸುಳ್ಳ, ನಾನು ಯಾಕೆ ಕರ್ಸಿದ್ರು ಮಾರ?
ಇಲ್ಲ ಇಲ್ಲ, ನೀವ್ ತಪ್ಪು ತಿಳ್ಕೊಂಡ್ರಿ, ನಾವ್ ಆತರ ಮಾಡಂಗಿಲ್ಲ.
ಅಂದ್ರೆ ನಾವು ನಿಯತ್ತಿಲ್ಲ, ನಾವು ನಿಯತ್ತಿಲ್ಲ.
ಹಾ ಇಲ್ಲ, ನಿಜ, ಇಲ್ಲ ಇಲ್ಲ.
ಅಪ್ಪಿ ಬ್ಯಾಡ, ನನ್ನ ರೊಚ್ಚಿಗೆ ಬಸ್ಬಿಡ, ಮೊದಲ ದೂರಿಂದ ಬಂದೇನಿ
ನಮ್ ಹೆಣ್ಮಕ್ಳು ಹೇಳ್ತಾರ ಹೆಂಗದಾರ ನೀವೇ ಹೇಳ್ರಿ. ಹಾ, ಯಾರ್ ಮೋಸ ಮಾಡ್ತಾರ ಅದನ್ನ ಹೇಳ್ರಿ.
ಅಪ್ಪಿ.
ಹಾ
ಮೊನ್ನೆ ಏ ಅಣ್ಣ ಒಂದ್ ನಿಮಿಷ ತಡ್ರಿ, ಆಕಿನ ಬಾಯಿ ಬಿಡಿಸ್ತೀನಿ ನಾನು. ಮೊನ್ನೆ ಕಾರ್ ತೊಂದಿಲ್ಲ, ಯಾವ್ದದು?
ಹಾ ತಗೊಂಡಿನಿ, ಬುಲಿನ ತಗೊಂಡಿನ,
ಯಾವ ತೊಂದಿ?
ಬುಲಿನ
ಇರ್ಲಿ ಬಿಡಿ, ಆದ್ರೆ ಯಾಕೊಲ್ಲಕ್ಕ ರೊಕ್ಕ ಹಿಡ್ಕೊಟ್ಟೆ ಅದಕ್ಕ.
7 ಲಕ್ಷ 7.
ವಾವ್, ಬರ್ಲಿ ಜೋರ ಚಪ್ಪಾಳೆ. ನೋಡ್ರಿ, ಒಂದು ಹುಡುಗಿ 7 ಲಕ್ಷ ರೂಪಾಯಿ ಕೊಟ್ಟ ಕಾರ್ ತಗೊಂಡೈತೆ ಅಂದ್ರೆ ಎಷ್ಟು ಹುಡುಗರ ಜೀವನ ಹಾಳಾಗಿರ್ಬೇಕು.
ಹಂಗನ್ನಕ್ ಹೋಗ್ಬೇಡ, ಹಂಗನ್ನಕ್ ಹೋಗ್ಬೇಡ. ಹಾ ಇಲ್ಲ ಇಲ್ಲ, ನಿಮ್ ಉದ್ಧಾರ ಮಾಡ್ತೀವಿ ನಾವು, ನೀ ಯಾಕ ಆತರ ತಿಳ್ಕೊತೀರಿ?
ಏ ಅಪ್ಪಿ, ಕಾರಿಗೆ ಎಷ್ಟು ಕೊಟ್ಟಿ?
ಹಾ 7 ಲಕ್ಷ
ವಾ, ಆ ನಿನ್ನ ಕಾರಿಗೆ ಗಾಲಿ ಎಸದು
4 4
ನಮಗೂ ಗೊತ್ತೈತ್ ದಡಿ. ನೀ ನಾವು ನೋಣ ಎಕ್ಸ್ಟ್ರಾ ಏನು ಕೊಟ್ರ?
ಹೇಳಾಕತ್ತೀನಿ. ಸ್ಟೆಪ್ ಅವ್ರು ಹೇಳ್ತಾರ ನೋಡವ್ರು.
ಅವು ಹೇಳುವಾರೆಲ್ಲ ಬಿಟ್ರೆ ಜೋಡಿಸ ಹೋಗ್ತಾರ ಅವ್ರು, ರೋಚಿಗೆ ತಕೊಂತಾವು. ಮುಂದೆ ಬಾಯಲ್ಲಿ ಎಕ್ಸ್ಟ್ರಾ ಏನ್ ಕೊಟ್ರ?
ಹಾ ಸ್ಟೆಪ್ನಿ
ಎದಕ್ಕೆ ಕೊಟ್ಟಾರ?
ಒಂದು ಪಂಚರ್ ಆದ್ರ ಇನ್ನೊಂದು ಹಾಕಕ್ಕಂತ ಕೊಟ್ಟಿರ್ತಾರ.
ಹೌದಿಲ್ಲ? ಈ ಕಾರ್ಯಕ್ರಮಕ್ಕೆ ಹೋಗಿರ್ತಿ, ಎಲ್ಲರ ನಿಂದ ಟಾಪ್ ಅಂತ ಅನ್ಕೋ, ಟೈರ್ ಟೋಬು, ಅವಾಗ ಸ್ಟೆಪ್ನಿ ಹಾಕೊಂಡು ಮತ್ತೆ ಕಾರ್ಯಕ್ರಮಕ್ಕೆ ಹೋಗಿ ನೋಡೋಣ.
ಹಾ ಹೌದು ಹೌದು.
ದುಡಿದು ತಗೊಂಡು 7 ಲಕ್ಷ ರೂಪಾಯಿ ಕೊಟ್ಟ ಕಾರಿನ ಮ್ಯಾಗ ಇವನವನಿಗೆ ನಂಬಿಕೆ ಇಲ್ಲ, ಹಿಂದೆ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಾಳೆ ಈಕಿ. ಇನ್ನು ಜೀವನ ಪರ್ಯಂತ ನಮ್ಮ ಒಬ್ಬರು ಕೂಡ ಇವ್ರವ್ರ ನಿಯತ್ತಾಗಿ ಲವ್ ಮಾಡ್ತಾರ ಅನ್ನಕ್ಕೆ ಏನು ಗ್ಯಾರಂಟಿ ಐತಿ ನಮಗ? ಅದಕ್ಕ ನಾವು ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಹೊಂಟ್ಬಿಟ್ಟಿವಿ ಈಗ.
ಏ ನಾವ್ ನಿಯತ್ತಾಗೆ ಮಾಡ್ತೀವಿ, ನಾವ್ ನಿಯತ್ತಾಗೆ ಮಾಡ್ತೀವಿ. ನಿಮ್ಮಂಗ ಹಾಟ್,
ಬೇಕಾದಾಗ ಮಾವ
ನಮ್ಮ ಹಾಟ್ ಒಂದೇ ಅದ.
Heart heart.
ಅವೇ ಹೃದಯ ನಿಂದ ಒಂದೈತಿ, ಜಗ ಬಹಳ ಮಂದಿದೈತಿ ಅಲ್ಲಿ.
ಒಂದೇ ಅದಲ್ಲ ಮತ್. ಇಲ್ಲ ಇಲ್ಲ, ನಾವು ನಿಯತ್ತಾಗಿ ಲವ್ ಮಾಡ್ತೀವಿ, ನಿಮ್ಮಂಗ ಹಾರ್ಟ್ ಚೈನಾ ಬಜಾರ್ ಇಲ್ಲ.
ಅಪ್ಪೇ ಇಲ್ವಾ?
ಹಾ, ನಿಮ್ಮಂತ ಹಾರ್ಟ್ ಚೈನಾ ಬಜಾರ್ ಇಲ್ಲ.
ನಮ್ಮದು ಚೈನಾ ಬಜಾರ.
ಹೌದು ಮತ್ತ.
ಹೌದಿಲ್ಲ?
ಹೌದು.
ನಿಂದು ಬಿಗ್ ಬಜಾರ.
ಏ ಹಂಗಿಲ್ಲ ನಾವು.
ನಮ್ಮದು ಚೈನಾ ಬಜಾರ್ ಅಂದ್ರೆ ವಿಚಾರ ಮಾಡ್ರಿ ಅಣ್ಣ, ಗಣ ಮಕ್ಕಳ ಮನಸ್ಸು ಚೈನಾ ಬಜಾರ್ ಅಂದ್ರೆ ಎಲ್ಲವೂ ಸಸ್ತಾದ ಸಿಗ್ತಾವ, ಬೇಕಾದಾರ ಬಂದ್ರು ತಗೊಂಡೋಗಿ ಜೀವನ ಮಾಡ್ಲಿ ಅಂತೀವಿ ನಾವು. ಇವ್ರವ್ರ ಇವ್ರದ್ದು ಬಿಗ್ ಬಜಾರ್, ಇವ್ರು ಎಲ್ಲ ಕಾಸ್ಟ್ಲಿ ಮಂದಿ ಒಳಗೆ ಹೋಗೈತೆ ಅಲ್ಲಿ. ಬಡವ್ರ ಬಗ್ಗರು ಹೋಗೋದಲ್ಲ ಅದು.
ನೀ
ಕೋಟ್ಯಾಧೀಶ್ವರ. ಏ ಕಾಕ ಚುಟ್ಟ ಹಚ್ಚತ್ತಲ್ವ, ನಾವಿಲ್ಲಿ ಮಾತಾಡತ್ತೀವಿ. ಹಾ, ನೀ ಬ್ಯಾಂಕ್, ನೀ ವಿಲನ್ ನೀನು.
ಮಾವ ರೊಚ್ಚಿಗೆ ಎದ್ದಾನ, ಯಾರಿಗ ಹಿಂದಿನ ನೆನಪಾಗಿರ್ಬೇಕು.
ಅವ ಏನಂತನ ಗೊತ್ತನ ಕಾಕ?
ಹಾ, ಏನ?
ಚುಟ್ಟ ಯಾಕೆ ಹಚ್ಚಿದ್ ಗೊತ್ತನವ?
ಯಾಕೆ ಹೇಳ?
ಅವನು ಬರೋದು ಬಂದ್ಲು 30 ವರ್ಷ ಹಿಂದಾರ ಬರ್ಲಿಲ್ಲ ಈಕಿ, ಒಂದ್ ಕೈ ನೋಡಿ ಬಿಡ್ತಿದ್ದೆ ಅಂತ ನಾವ.
ಹಿಂದಿನ ಫ್ಲಾಶ್ ಆಗಿರ್ಬೇಕು, ಅದಕ್ಕೆ ನೆನಪ.
Thank you, thank you so much ತಮ್ಮೆಲ್ಲರಿಗೂ ಕೂಡ. ಬಹಳ ಚಿರಋಣಿ, ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಿರಿ.
ಮೈಲಾರಣ್ಣ, ನಿನ್ನ ವಿಚಾರದೊಳಗ ಮನುಷ್ಯನ ಸಾಧನೆ ಅಂದ್ರೆ ಯಾವ ರೀತಿ ಇರ್ಬೇಕು?
ಅಣ್ಣ, ನಮ್ಮ ಹುಡುಗರಿಗೆ ಸರ ನಾ ಭಾಳ ಓಪನ್ ಆಗಿ ಹೇಳ್ತೀನಿ ರೀ.
ಆಹಾ.
ಇವತ್ತು ನಮ್ಮ ಸಾಧನೆ ಅಂದ್ರೆ ನಮ್ಮ ಮಾಮನ್ ನೋಡಿ ಅವ್ರದ್ದು ದೊಡ್ಡ ಸಾಧನೆ. ಯಾಕಂದ್ರೆ ಅವ್ರನ್ನ ನೋಡಿ ಬೆಳೆದಿರ್ತಕ್ಕಂಥವ್ರು ನಾವು. ನಮ್ಮ ವೀರ ಆಗಲಿ, ಮಾಳು ಮಾಮ ಆಗಲಿ, ಹುಡುಗರು ಹೆಂಗ ಬೆಳಿಬೇಕಂದ್ರಿ ಅಣ್ಣ, ಬಿಟ್ಟು ಹೋದಾಕಿ 10 ವರ್ಷ ಬಿಟ್ಟು ಬಂದು ನನ್ನ ನಿಂತು ನೋಡಿ ಮರಗಬೇಕಾಗಿ ಅಲ್ಲಿಗೆ ಸಾಧನೆ ಅನ್ನಂಗಿಲ್ಲ. ಬಿಟ್ಟು ಹೋದಾಕಿ ಗಂಡನ ನಮ್ಮ ಮನ್ಯಾಗ ಕೂಲಿ ಕೆಲಸಕ್ಕೆ ಇಟ್ಕೊಂಡು ಮಟ್ಟಕ್ಕೆ ನಾವು ಬೆಳೆದ ನಿಂತು ತೋರಿಸ್ಬೇಕು, ಅದು ನಿಜವಾದ ಬೆಳವಣಿಗೆ. ಬಿಟ್ಟು ಹೋದಾಕಿಗೆ ಆ ನಮನೆ ಇರ್ಬೇಕಾದ್ರೆ ನಾವು ಬಿಟ್ಟು ಕೊಟ್ಟ ಮಕ್ಕಳು ನಮಗೆ ಎಟ್ಟಿರ್ಬೋದು ಹೇಗ್ರಿ ಊರಾಗ. ಇವ್ರವ್ರು ಇವ್ರು 3 ದಿನದ ಪ್ರೀತಿ ಸಂಬಂಧ ನೀವು ಕುಡಿದು ನಾವು ಕುಡಿದು ಜೀವನ ಹಾಳು ಮಾಡ್ಕೊಂಡಕ್ಕಿನ್ನ ನಾವು ಮನಸ್ಸು ಮಾಡಿದ್ರ ಅಣ್ಣ, ಇಂಥವು ಹತ್ತತ್ತು ತಗೊಂಬಂದ ಮನ್ಯಾಗ ಇಟ್ಟು ಸಾಕಷ್ಟು ಶಕ್ತಿ ಭಗವಂತ ನಮಗ್ ಕೊಟ್ಟಾನ. ಈಕಿಲ್ಲ ಅಂದ್ರೆ ಕಡೆಗೆ ಇವ್ರ ತಂಗಿರ ಕುಂತಾಳ, ಅಲ್ಲಿ ಯಾಕ್ಯಾರ ಸಿಗ್ತಾಳ.
ಈಗ ಬಂದ ನೋಡ್ರಿ ಅಲ್ಲಿಗೆ ಎರಡು ಓಪನ್ ಆಗಿ ಹೇಳ್ದ ಈಗ.
ವಿಚಾರ ಮಾಡಿ ನೋಡ್ರಿ, ಒಂದಿಲ್ಲ ಅಂದ್ರೆ ಒಂದು ಸಿಗುವಂತ ಆಪ್ಷನ್ಸ್ ನಮ್ಮ ಒಳಗದ. ಆದ್ರೆ ನಾವೇನಾರ ಜೀವಕ್ಕೆ ಧಕ್ಕೆ ಮಾಡ್ಕೊಂಡು ಸತ್ಯ ಅಂದ್ರೆ ಹಡದ ತಂದೆ ತಾಯಿಗೆ ಹೊಳ್ಳಿ ಮಕ್ಕಳು ಸಿಗ್ತಾರನ್ನ ವಿಚಾರ ಮಾಡ್ರಿ ನಾನು. ಹಾ, ಸಿಗಂಗಿಲ್ಲ ಹೌದಿಲ್ರಿ? ಅದಕ್ಕ ಸಾಧನೆ ಅಂದ್ರೆ ಹೆಂಗಿರ್ಬೇಕಂದ್ರಿ, ಹಡದ ತಂದೆ ತಾಯಿ ಕಣ್ಣ ನೀರ್ ಹಾಕಿಸ್ಬೇಕು ನಾವು. ಅಂದ ಮಕ್ಕಳಾಗಿ ಹುಟ್ಟಿದ್ಕೋ ಸಾರ್ಥಕ ಆಕೈತಿ. ಹೆಂಗ ಹಾಕಿಸ್ಬೇಕು ಕಣ್ಣ ನೀರ್? ಇಂಥ ಪಾಲ್ತೋರ್ ಸಂಬಂಧ ಕಣ್ಣ ನೀರ್ ಹಾಕಿಸ್ಬ್ಯಾಡ್ರಿ. ಒಂದ್ ನಿಮ್ಮ ಸಾಧನೆ ನೋಡಿ ಕಣ್ಣ ನೀರು ಬರ್ಬೇಕಂತ, ಇಲ್ಲ ನಮ್ಮ ಸಾವು ನೋಡಿ ಹಡದ ತಂದೆ ತಾಯಿ ಕಣ್ಣ ನೀರು ಬರ್ಬೇಕಂತ್ರಿ. ಅದು ನಿಜವಾಗಿ ನಾವು ಮಕ್ಕಳಾಗಿ ಹುಟ್ಟಿದ್ಕೋ ಸಾರ್ಥಕ ಆಕೈತಿ.
Thank you ಅಣ್ಣ.
ಏನ ನಿನ್ನ ಬೂಟ, ಏನ ನಿನ್ನ ಪ್ಯಾಂಟ, ಸರ್ಕಾರಿ ಶಾಲೆ ಬೂಟ.
ಓಕೆ, ತುಂಬಾ ಧನ್ಯವಾದಗಳು. ಅನ್ಕೊಂಡೆ ನಾವು. ಓಕೆ, ಅದ್ಭುತವಾದಂತಹ ಮೈಲಾರಿ ಅವರು ಕೇವಲ ಗಾಯಕರು ಮಾತ್ರ ಅಲ್ಲ, ಸಕಲ ಕಲಾವಲ್ಲಭರು. ಹಾಗೆ ವೃತ್ತಿಯಲ್ಲಿ ಅವರು ನಾಟಕದಲ್ಲಿ ಹಿನ್ನೆಲೆ ಗಾಯಕರು ಹಾಡುವಂತಹ ಕಲಾವಿದರು. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೈಲಾರಣ್ಣನ ಇತಿಹಾಸ ಏನಪ್ಪಾ ಅಂತಂದ್ರ 3 ದಿನದ ಗಟ್ಲೆ ಬಿಡದೆ ನಾನ್ ಸ್ಟಾಪ್ ಹಾಡ ಹಾಡಿರುವಂತಹ ಕಲಾವಿದರು. ಒಟ್ಟ ಮನ್ಕೊಳ್ಳಾರ್ದೆ 3 ದಿನ ನಾನ್ ಸ್ಟಾಪ್ ಹಾಡುವಂತಹ ಕಲಾವಿದರು. ಅದು ಮ್ಯೂಸಿಕ್ ಮೈಲಾರಿ ಅವರಿಗೆ ಆ ಒಂದು ಸಾಧನೆ ಸಲ್ಲತ್ತೆ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ.